ರಾಜ್ಯದಲ್ಲಾಗ್ಬೋದು, ನಮ್ಮ ತಾಲೂಕಿನಲ್ಲಾಗ್ಬೋದು, ರಾಜ್ಯ ಸರ್ಕಾರ ಇವತ್ತು ಏನು ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಾ ಇದೆ. ಮತ್ತು ಈಗ ಸಿದ್ದರಾಮಯ್ಯನವರು ಬಣ, ಡಿ.ಕೆ. ಶಿವಕುಮಾರ್ ಅವರು ಬಣ ಕಿತ್ಲಾಡ್ತಾ ಇದೆ. ಈ ಒಂದು ಮೈನಸ್ಸು ಪ್ಲಸ್ ನಮ್ಮ ವಿರೋಧ ಪಕ್ಷದ ನಾಯಕರ ಅಥವಾ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಎಲ್ಲರ ಕಾರ್ಯ ವೈಖರಿ ಮತ್ತು ನಮ್ಮ ತಾಲೂಕಿನಲ್ಲಿ ನಡೀತಕ್ಕಂಥ ನಾರಾಯಣ ಸೋಮಣ್ಣ ಅವರ ಮುಂದಾಳತ್ವ ಇವೆಲ್ಲನೂ ಗಮನಿಸಿದ್ರೆ 100% ನಾವು ಈ ಸಾರಿ ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸ ನನಗಿದೆ ಸರ್.
ಜನರಲ್ ಸೆಕ್ರೆಟರಿ ಕೊಟ್ಟು ವಾಪಸ್ ತಗೊಂಡ್ರಿ ಸರ್ ತಮ್ಮ ಪೋಸ್ಟ್.
ಸರ್, ನಾನು ಈಗ ಕಳೆದ 5 ವರ್ಷಗಳ ಕಾಲ ನಾನು ಮಂಡಲ ಜನರಲ್ ಸೆಕ್ರೆಟರಿಯಾಗಿ ತಾಲೂಕಿನಾದ್ಯಂತ ನಾನು ಕೆಲಸ ಮಾಡಿದ್ದೀನಿ. ಆ ತೃಪ್ತಿ ನನಗಿದೆ. ಈಗ ಮತ್ತೊಮ್ಮೆ ನೀವು ಎಲ್ಲ ಮುಖಂಡರುಗಳು ಮತ್ತು ನಮ್ಮ ಕಾರ್ಯಕರ್ತರುಗಳು ಮತ್ತೊಮ್ಮೆ ನೀನು ಕಂಟಿನ್ಯೂ ಮಾಡು ಅಂತ ಹೇಳಿದರು. ಸೊ ನಮ್ಮ ಕಾರಣಾಂತರಗಳಿಂದ ಇವಾಗ ಈಗ ಸದ್ಯಕ್ಕೆ ನಿಮಗೆ ಜನರಲ್ ಸೆಕ್ರೆಟರಿ ಬೇಡ ಮತ್ತು ಬೇರೆ ಒಂದು ಪೋಸ್ಟ್ ಕೊಡ್ತೀವಿ, ನೀವು ಕಳೆದ 5 ವರ್ಷ ಮಾಡಿದ್ದೀವಿ ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ಇನ್ನೂ ಜನರಲ್ ಸೆಕ್ರೆಟರಿ ಸದ್ಯಕ್ಕೆ ನಮ್ಮಲ್ಲಿ ಅನೌನ್ಸ್ ಆಗಿಲ್ಲ, ಪೆಂಡಿಂಗಲ್ಲಿದೆ. ನೋಡೋಣ, ಮುಂದಿನ ದಿನಗಳ ಅವಕಾಶ ಸಿಕ್ಕರೆ ನಾನು ಮಾಡೋದಕ್ಕೆ ಎಲ್ಲ ಕಾರ್ಯಕರ್ತರು ಮತ್ತು ಮುಖಂಡರು ಒಕ್ಕೂಟದಿಂದ ನನಗೆ ಮಾಡಿ ಅಂತ ಕೆಲಸ ಮಾಡಿ ಅಂದರೆ ನಾನು ಮಾಡೋಕ್ಕೆ ಸಿದ್ಧ ಇದ್ದೀನಿ.
ಕಳೆದ ಬಾರಿ ಅತ್ತಿಬೆಲೆ ಏನು ಬ್ಲಾಕಲ್ಲಿ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದ್ರು, ಉತ್ತಮ ಕೆಲಸ ಮಾಡಿದ್ರಿ. ಯಾಕೆ ಎಲ್ಲೋ ಒಂದ್ ಕಡೆ ಗುಂಪುಗಾರಿಕೆಯಿಂದ ಮುರಳಿ ಮೋಹನ್ ಅವರಿಗೆ ಪೋಸ್ಟ್?
ಸರ್, ನಮ್ಮಲ್ಲಿ ಯಾವುದೇ ಗುಂಪುಗಾರಿಕೆ ಇಲ್ಲ ಸರ್. ನಮ್ಮಲ್ಲಿ ಇರತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಅನ್ನೋ ಒಂದೇ ಒಂದು ಗುಂಪು. ನಾವು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಗುಂಪುಗಾರಿಕೆ ಇಲ್ಲ, ಅದೆಲ್ಲ ಸುಳ್ಳು.
ಸರ್, ಈಗ ಏನು ಪಕ್ಷ ಸಂಘಟನೆ ಯಾವ ರೀತಿ ನಡೀತಾ ಇದೆ ಸರ್ ತಾಲೂಕಲ್ಲಿ ಬಿಜೆಪಿ ತಮ್ಮ?
ಸರ್, ಈಗ ನೋಡಿ, ನಮ್ಮ SRT Ashok Reddy ಅವರು ಈಗಾಗಲೇ ಅಧ್ಯಕ್ಷರಾಗಿ 3 ತಿಂಗಳ ಆಗಿದೆ. 3 ತಿಂಗಳಿಂದ ಎಲ್ಲ ಕಡೆ ಸಹ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮತ್ತು ಈಗ ಅದು ಹೊರತುಪಡಿಸಿದರೆ ನಮ್ಮ ಸಂಘದ ವತಿಯಿಂದ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮಗಳು ಎಲ್ಲ ಬ್ಲಾಕಲ್ಲೂ ನಡೀತಾ ಇರೋದು ನಿಮಗೂ ಗೊತ್ತಿದೆ. ಸೊ ಉತ್ತಮ ರೀತಿಯಲ್ಲಿ ನಮ್ಮ ಸಂಘಟನೆ ಮುಂದೆ ಡೆವಲಪ್ಮೆಂಟ್ ಆಗ್ತಾ ಇದೆ ಅನ್ನೋದನ್ನು ಎರಡನೇ ಮಾತಿಲ್ಲ.
ಸರ್, ಈಗ ತಾಲೂಕಲ್ಲಿ ವಿರೋಧ ಪಕ್ಷ ಕೆಲಸ ಮಾಡ್ತಾರೆ ಸರ್, ಆದ್ರೆ ತಾಲೂಕಲ್ಲಿ ಸಾಕಷ್ಟು ಅಭಿವೃದ್ಧಿ ಕುಂಠಿತ ಆಗಿದೆ. ಒಂದೇ ಒಂದು ಪ್ರತಿಭಟನೆ ಮಾಡಿಲ್ಲ ಬಿಜೆಪಿ ಅವರು, ಯಾಕೆ?
ಅದೇ ಸರ್, ನಮ್ಮಲ್ಲಿ ಸ್ವಲ್ಪ ಈಗ ಅಧ್ಯಕ್ಷರು ಬದಲಾವಣೆ, ಜನರಲ್ ಸೆಕ್ರೆಟರಿ ಬದಲಾವಣೆ, ಪದಾಧಿಕಾರಿಗಳು ಬದಲಾವಣೆ ಇರೋದ್ರಿಂದ ಸ್ವಲ್ಪ ಗೊಂದಲಗಳು ಸಣ್ಣ ಪುಟ್ಟ ಇತ್ತು. ಅದನ್ನೆಲ್ಲ ನಿವಾರಣೆ ಮಾಡ್ಕೊಂಡು ಈಗ ಮುಂದಿನ ದಿನಗಳಲ್ಲಿ ಎಲ್ಲರೂ ಒಗ್ಗೂಡಿ ಈಗ ಒಬ್ಬ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟಗಳು ಮಾಡೋದಕ್ಕೆ ಸಿದ್ಧ ಇದ್ದೀವಿ.
ನಾರಾಯಣ ಸ್ವಾಮಿ ಅವರು ಕ್ಯಾಂಡಿಡೇಟ್ ಆಗ್ತಾರೆ ಅಥವಾ ಒಬ್ಬರೇ ಇರ್ತೀರಾ?
ಸರ್, ಈಗ
ನೀವು ಯಾವ ಕಡೆ ಹೇಳ್ತೀರಾ ಅಂತ?
ಸರ್, ನಾವು ಬಣ ಇಲ್ಲ ಸರ್, ನಾವು ಭಾರತೀಯ ಜನತಾ ಪಾರ್ಟಿ BJP ಬಣ. ನಮಗೆ ನಮ್ಮ ರಾಜ್ಯದ ನಾಯಕರು ಯಾರಿಗೆ ನಮ್ಮ ತಾಲೂಕಲ್ಲಿ ಬಿ ಫಾರ್ಮ್ ಕೊಟ್ಟರು ಸರ್, ನಾವು ಅವರಿಂದ ನಿಂತ್ಕೊಂಡು ಕೆಲಸ ಮಾಡೋಕೆ ಸಿದ್ಧ ಇದ್ದೀವಿ ಸರ್.
ಸರ್, ಬಿಜೆಪಿ ಒಳ್ಳೆ ವಾತಾವರಣ ಇದೆ, ಯಾಕೆ ಈ ಗೊಂದಲ ಅಂತ?
ಸರ್, ಈಗ ಮನೆಯಲ್ಲಿ ಮನೆ ಅಂದ್ರೇ ಒಂದು ಸಣ್ಣ ಪುಟ್ಟ ಸಮಸ್ಯೆ ಇರುತ್ತೆ ಗಂಡ ಹೆಂಡತಿ ಮಕ್ಕಳಿಗೆ. ಅಂಥದ್ರಲ್ಲೂ ಇಷ್ಟೊಂದು ಲಕ್ಷಾಂತರ ಕೋಟ್ಯಾಂತರ ಜನರು ಇರ್ತಕ್ಕಂಥ ಪಕ್ಷ ಸಣ್ಣ ಪುಟ್ಟ ಬರ್ಬೋದು. ಮತ್ತು ಅದನ್ನು ನಾವೆಲ್ಲ ಒಂದಾಗಿ ನಾವು ಇದು ಮಾಡ್ಕೊಂಡು ಯಾವ ಪಕ್ಷದಲ್ಲಿ ಇಲ್ಲ ಸರ್ ಸಮಸ್ಯೆಗಳು, ಎಲ್ಲ ಪಕ್ಷದಲ್ಲಿ ಇದೆ. ಸಣ್ಣ ಪುಟ್ಟ ಬರುತ್ತೆ, ನಾವೆಲ್ಲ ಬ್ಯಾಲೆನ್ಸ್ ಮಾಡಿ ಭಾರತೀಯ ಜನತಾ ಪಾರ್ಟಿ ಅಂದರೆ ಒಂದು ತಾಯಿ ಮಕ್ಕಳ ಥರ ಹೋಗ್ತೀವಿ ಸರ್.
2028ಕ್ಕೆ ಯಾವ ರೀತಿ ಸಿದ್ಧತೆ ಇದೆ ಸರ್? ಇದು ಗೆಲ್ತೀರಾ ತಾವು ಬಿಜೆಪಿ?
ಸರ್, ಈಗ ಇರ್ತಕ್ಕಂಥ ವಾತಾವರಣ ನಿಮಗೆ ಗೊತ್ತಿದೆ. ರಾಜ್ಯದಲ್ಲಾಗ್ಬೋದು, ನಮ್ಮ ತಾಲೂಕಿನಲ್ಲಾಗ್ಬೋದು, ರಾಜ್ಯ ಸರ್ಕಾರ ಇವತ್ತು ಏನು ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಾ ಇದೆ. ಮತ್ತು ಈಗ ಸಿದ್ದರಾಮಯ್ಯನವರು ಬಣ, ಡಿ.ಕೆ. ಶಿವಕುಮಾರ್ ಅವರು ಬಣ ಕಿತ್ಲಾಡ್ತಾ ಇದೆ. ಈ ಒಂದು ಮೈನಸ್ಸು ಪ್ಲಸ್ ನಮ್ಮ ನಮ್ಮ ವಿರೋಧ ಪಕ್ಷದ ನಾಯಕರ ಅಥವಾ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಎಲ್ಲರ ಕಾರ್ಯ ವೈಖರಿ ಮತ್ತು ನಮ್ಮ ತಾಲೂಕಿನಲ್ಲಿ ನಡೀತಕ್ಕಂಥ ನಾರಾಯಣ ಸೋಮಣ್ಣ ಅವರ ಮುಂದಾಳತ್ವ ಇವೆಲ್ಲನೂ ಗಮನಿಸಿದ್ರೆ 100% ನಾವು ಈ ಸಾರಿ ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸ ನನಗಿದೆ ಸರ್.
ಎಲ್ಲ ಒಂದ್ ಕಡೆ ಹೋಗಿದ್ದಕ್ಕೆ ಮುನ್ನಿ ಮೋಹನ್ ಪೋಸ್ಟ್ ವಾಪಸ್
ಸರ್, ನಾನು ಯಾವುದೇ ಬಣಕ್ಕೂ ಹೋಗಿಲ್ಲ. ನಾನು ಜನರಲ್ ಸೆಕ್ರೆಟರಿ ಪೋಸ್ಟ್ ಕೊಟ್ಟಾಗ ನಾನು ಕೇಳಿದ್ದು ಫಸ್ಟ್ ಕ್ವಶನ್ನು, ಇದು ಯಾರು ಬಣ ಅಂತ ಕೇಳಿದೆ ನಾನು. ಇಲ್ಲ, ಇದು ಬಣ ಇಲ್ಲ, ಪಾರ್ಟಿ ನಿಮಗೂ ಗೊತ್ತಿದೆಯಲ್ಲ. ಹೌದು, ನಾನು ಪಾರ್ಟಿನೇ ಭಾರತೀಯ ಜನತಾ ಪಾರ್ಟಿಯಿಂದ ಕೊಟ್ಟರೆ ನಾನು ಇಸ್ಕೊತೀನಿ ಅಂತೇಳಿ ನಾನು ಜನರಲ್ ಸೆಕ್ರೆಟರಿ ಇಸ್ಕೊಬೋದಿನಿ ಸರ್.
ಈಗ ಮುಂದೆ ಸರ್, ನಿಮ್ಮ ಮುಂದೆ ಏನ್ ಮಾಡ್ತೀರಿ ಕೆಲಸ
ಸರ್, ಮುಂದೆ ಪಕ್ಷದಲ್ಲಿ ಕಸ ಗುಡಿಸೋ ಕೆಲಸ ಕೊಟ್ಟರೆ ನಾನು ಮಾಡೋಕ್ಕೆ ಸಿದ್ಧ ಇದ್ದೀನಿ ಸರ್.
ಸರ್? ಅತ್ತಿಬೆಲೆಯಲ್ಲಿ ಸರ್ ಮುಖ್ಯವಾಗಿ ತಮ್ಮ ಪ್ರಮುಖ ಪಾತ್ರ ಸರ್. ಯಾಕಂದ್ರೆ ಅತ್ತಿಬೆಲೆ ಸ್ಥಳೀಯ ಚುನಾವಣೆಗಳು ಸರ್ ಯಾವ ರೀತಿ ಎದುರಿಸ್ತೀರಾ ಅಂತ?
ಸರ್, ಈಗ ನೋಡೋಣ, ಪಕ್ಷ ಟಿಕೆಟ್ ಕೊಟ್ಟು ನೀವು ನಿಂತ್ಕೊಳ್ಳಿ, ನಿಮ್ಮದು ಸೇವೆ ಪಕ್ಷ ಜನಗಳಿಗೆ ಮಾಡಬೇಕು, ನೀವು ಪಕ್ಷದಿಂದ ನೀವು ನಿಂತ್ಕೊಂಡು ಮಾಡಿ ಅಂದರೆ ನಾನು ಮಾಡೋಕ್ಕೆ ಸಿದ್ಧ ಇದ್ದೀನಿ ಸರ್.
ಓಕೆ, ಸ್ಪರ್ಧೆ ಮಾಡ್ತೀರಾ ಹಾಗಾದ್ರೆ ಅಂತ?
ಖಂಡಿತವಾಗಿ ನಮ್ಗೆ ಆಪ್ಷನ್ ಕೊಟ್ಟರೆ ಕೊಡ್ತಾರೆ, ನಮ್ಮ ಪಕ್ಷದಿಂದ ನಮ್ಗೆ ಅವಕಾಶ ಕೊಟ್ಟರೆ ನಾನು ಮಾಡೇ ಮಾಡ್ತೀವಿ ಸರ್.